ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸಂಜನಾ. ಬೆಸ್ಕಾಂ ನಿರ್ಲಕ್ಷ್ಯದಿಂದ ವಿದ್ಯುತ್ ತಗಲಿ ಕಾಡಾನೆ ಮೃತಪಟ್ಟಿದೆ ಎಂದು ಆರೋಪಿಸಿ ನ್ಯಾಯಾಲಯದ ಮೆಟ್ಟಿಲೇರಿದ ಅರಣ್ಯ ಇಲಾಖೆ. ಅಕ್ಟೋಬರ್ ನಾಲ್ಕರಂದು ಭ್ರಮಣಿಪುರ ಗ್ರಾಮದ ಬಳಿಯ ಗೊಲ್ಲರ ದೊಡ್ಡಿಯ ಈರಯ್ಯ ಎಂಬುವರ ತೆಂಗಿನ ತೋಟದಲ್ಲಿ ವಿದ್ಯುತ್ ತಗಲಿ ಕಾಡಾನೆ ಮೃತಪಟ್ಟಿತು. ಕಾಡಾನೆ ಸಾವಿಗೆ ಬೆಸ್ಕಾಂ ನಿರ್ಲಕ್ಷ್ಯವೇ ಕಾರಣ ಎಂದು ಆರೋಪಿಸಿ ಹೊಂಗನೂರು ಹಾಗೂ ಕೋಡಂಬಳ್ಳಿ ಬೆಸ್ಕಾಂ ಅಧಿಕಾರಿಗಳ ವಿರುದ್ಧ ಅರಣ್ಯ ಇಲಾಖೆ ಚನ್ನಪಟ್ಟಣದ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಿದೆ. ತೆಂಗಿನಕಲ್ಲು ಉಪವಲಯ ಅರಣ್ಯಾಧಿಕಾರಿ ಸಿ ವೆಂಕಟೇಶ್ ಅವರು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಹಾಗೂ Wild Life Protection Act nineteen seventy two section ಐವತ್ತೈದರ ಅಡಿಯಲ್ಲಿ ಎ ಒನ್ ಆರೋಪಿಯಾಗಿ ಬೆಸ್ಕಾಂ ಹೊಂಗನೂರು ಶಾಖೆಯ ಸಹಾಯಕ ಅಭಿಯಂತರ ಅಭಿಷೇಕ್ ಜೆಪಿ ಹಾಗೂ ಎ ಟು ಆರೋಪಿಯಾಗಿ ಬೆಸ್ಕಾಂ ಕೋಡಂಬಳ್ಳಿ ವಿಭಾಗದ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಶಿವರಾಜ್ ಹೆಗಡೆಯ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ. ಅರಣ್ಯ ಇಲಾಖೆ ದಾಖಲಿಸಿದ ದೂರಿನಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಗಂಡಾನೆ ಭ್ರಮಣಿಪುರ ಗ್ರಾಮದ ಸರ್ವೆ ನಂಬರ್ ಐವತ್ತು ಬಾರ್ ಮೂರು ಈರಯ್ಯ ಎಂಬುವರ ತೆಂಗಿನ ತೋಟದಲ್ಲಿ ತೆಂಗಿನ ಮರದ ಸುಳಿ ತಿನ್ನಲು ಮುಂದಾದ ಸಮಯದಲ್ಲಿ ತೆಂಗಿನ ಮರದ ಮೇಲೆ ಹಾದು ಹೋದಂತ ಇಲೆವೆನ್ ಕೆವಿ ವಿದ್ಯುತ್ ತಂತಿ ತಗುಲಿದ ಪರಿಣಾಮ ವಿದ್ಯುತ್ ಪ್ರವಹಿಸಿ ಸ್ಥಳದಲ್ಲೇ ಕಾಡಾನೆ ಸಾವನ್ನಪ್ಪಿದೆ. ತೆಂಗಿನ ಮರದ ಮೇಲೆ ಹಾದು ಹೋಗಿರುವ ಇಲೆವೆನ್ ಕೆವಿ ಲೈನ್ ನಿರ್ವಹಣೆ ಮಾಡುತ್ತಿರುವ ಕರ್ನಾಟಕ ವಿದ್ಯುತ್ ನಿಯಮಿತ ಪ್ರಸರಣ ನಿರ್ವಹಣೆ ಮಾಡುತ್ತಿರುವ ಬೆಸ್ಕಾಂ ಹೊಂಗನೂರು ಶಾಖೆ ಮತ್ತು ಕೋಡಂಬಳ್ಳಿ ವಿಭಾಗದ ಅಧಿಕಾರಿಗಳ ಕರ್ತವ್ಯ ನಿರ್ಲಕ್ಷ್ಯದಿಂದ ಕಾಡಾನೆ ಮೃತಪಟ್ಟಿದೆ ಎಂದು ಅರಣ್ಯ ಇಲಾಖೆ ತಮ್ಮ ದೂರಿನಲ್ಲಿ ಆರೋಪಿಸಿದೆ. ಸಮಗ್ರ ಸುದ್ದಿಗಳಿಗಾಗಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾವನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.